Come to my channel. ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಪ್ರಕಾಶ್ ಹೇಳ್ತಿರ್ತಾರೆ, ನಮ್ ಸರಿಗೆ ಚಿಕ್ಕ ಕಾರಣ ಕೊಟ್ರೆ ಸಾಕು ಜೋಡಿಗಳನ್ನ ದೂರ ಮಾಡ್ಬಿಡ್ತಾರೆ, ಅಂತದ್ರಲ್ಲಿ ನೀವು ಇಷ್ಟೊಂದ್ ಕಾರಣ ಕೊಟ್ಮೇಲೆ ಈ ಡಿವೋರ್ಸ್ ಫಿಕ್ಸ್ ಅಂತ ಪ್ರಕಾಶ್ ಹೇಳ್ತಾರೆ. ಆಗ ರಾಘು ಅಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಸರ್ ಏನ್ ನೋಡ್ತಾ ಇದ್ದೀರಾ, ಬನ್ನಿ ಸೈನ್ ಮಾಡಿ ಅಂತ ಇಲ್ಲಿ ಪ್ರಕಾಶ್ ರಾಘು ಹೇಳ್ತಾರೆ. ಏನ್ ನೋಡ್ತಿದ್ಯಾ, ಅವರು ನಿಂಗೆ ಹೇಳ್ತಿರೋದು, ಬಾ ಅಣ್ಣ ಸೈನ್ ಮಾಡು ಅಂತ ಪಲ್ಲವಿ ರಾಘು ಹೇಳ್ತಾರೆ. ಆಮೇಲೆ ಇಲ್ಲಿ ರಾಘು ಕೂತ್ಕೋತಾರೆ. ಇನ್ನೇನು ಲಾರಿಲಿ ಪೆನ್ನ ಕೊಡ್ತಾರೆ, ಪೆನ್ನ ಇಸ್ಕೊಂಡು ಸೈನ್ ಹಾಕ್ಬೇಕು. ಅಷ್ಟೊತ್ತಿಗೆ ಇಲ್ಲಿ ರಾಘು ಝಾನ್ಸಿ ಜೊತೆ ಕಳೆದಂತ ಸಮಯಗಳನ್ನ ನೆನಪಿಸ್ಕೊಂಡು ತುಂಬಾ ಬೇಜಾರ್ ಮಾಡ್ಕೋತಿರ್ತಾರೆ. ರಾಘು ಕೈ ತುಂಬಾ ನಡಕ್ತಿರುತ್ತೆ. ಅದು ನೋಡಿ ಮನೆಯವರೆಲ್ಲ ತುಂಬಾ ಶಾಕ್ ಆಗ್ತಾರೆ. ರಾಘು ಸೈನ್ ಮಾಡು, ಯಾಕೋ ಕೈ ನಡಕ್ತಾ ಇದೆ ಅಂತ ಹೇಳಿ ಪಲ್ಲವಿ ಒಂದ್ ಲೋಟ ನೀರ್ ತಂದ್ಕೊಡಮ್ಮ ಅವನ್ಗೆ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಸರಿ ದೊಡ್ಡಪ್ಪ ಅಂತ ಹೇಳಿ ಪಲ್ಲವಿ ಹೋಗ್ತಾರೆ. ಆ ಕಡೆ ಕೊನೆಗೂ ಝಾನ್ಸಿ ಅವರು ಮನೆ ಮುಂದೆ ಬರ್ತಾರೆ ಆಟೋದಲ್ಲಿ. ಏನೋ ಪ್ರಕಾಶ, ಡಿವೋರ್ಸ್ ಆಗೋದಕ್ಕಿಂತ ಮುಂಚೆನೆ ಪುರೋಹಿತ್ರನ್ನ ಬರೋದಕ್ಕೆ ಹೇಳಿದ್ಯಾ, ಆಟೋ ರಿಕ್ಷಾ ಬಂದಿದೆ, ಪ್ರೋಸೆಸ್ ಎಲ್ಲ ಮುಗಿದ್ಮೇಲಲ್ವಾ ಬರೋದಕ್ಕೆ ಹೇಳೋದು ಅಂತ ಇಲ್ಲಿ ರಾಘು ದೊಡ್ಡಪ್ಪ ಪ್ರಕಾಶ್ಗೆ ಕೇಳ್ತಾರೆ. ನಾನ್ ಯಾರಿಗೂ ಬರಕ್ ಹೇಳಿಲ್ವಲ್ಲ ಸರ್ ಅಂತ ಪ್ರಕಾಶ್ ಹೇಳ್ತಾರೆ. ಬರೋದಕ್ಕೆ ಹೇಳಿಲ್ವಾ, ಮತ್ತೆ ಯಾರ್ ಬಂದಿರೋದು ಅಂತ ರಾಘು ದೊಡ್ಡಪ್ಪ ಆಚೆನೆ ನೋಡ್ತಿರ್ತಾರೆ. ಅಲ್ಲಿ ಝಾನ್ಸಿ ಆಚೆ ಕೈಯಲ್ಲಿ ಸೇರಿಡ್ಕೊಂಡು ನಿಂತಿರ್ತಾರೆ. ಅದನ್ನ ರಾಘು ದೊಡ್ಡಪ್ಪ ನೋಡಿ ತುಂಬಾ ಶಾಕ್ ಅಲ್ಲಿ ನಿಂತಿರ್ತಾರೆ. ಯಾಕೋ ಒಳ್ಳೆ ಗರ ಬರ್ದವ್ರಂಗ್ ನಿಂತಿದ್ಯಾ, ಏನಾಯ್ತು ಅಂತ ಅಜ್ಜಿ ಕೇಳ್ತಾರೆ. ಅದೇ ಸಮಯಕ್ಕೆ ಪಲ್ಲವಿ ಕೂಡ ಲೋಟದಲ್ಲಿ ನೀರ್ ಹಿಡ್ಕೊಂಡ್ ಬರ್ತಿರ್ತಾರೆ. ಝಾನ್ಸಿ ಬಂದಿರೋ ನೋಡಿ ಲೋಟನ ಕೆಳಗಡೆ ಚೆಲ್ ಬಿಡ್ತಾರೆ ನೀರನ್ನ. ಆಮೇಲೆ ಮನೆಯವರೆಲ್ಲ ಝಾನ್ಸಿ ಬಂದಿರೋ ನೋಡಿ ತುಂಬಾ ಶಾಕ್ ಅಲ್ಲಿ ನಿಂತಿರ್ತಾರೆ. ಆ ಕಡೆ ಝಾನ್ಸಿ ಮಾತ್ರ ತುಂಬಾ ಖುಷಿಯಿಂದ ಕೈಯಲ್ಲಿ ಸೇರಿಡ್ಕೊಂಡು ಬರ್ತಿರೋದ್ ನೋಡಿ ಇಲ್ಲಿ ರಾಘುಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಆ ಕಡೆ ಪ್ರಣವ್ಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಏನ್ ಮಾಮಿದೆಲ್ಲ ನಿನ್ ಸ್ಟ್ರಾಟಜಿನೇ ಈ ತರ ಆಗೋಯ್ತಲ್ಲ ಅಂತ ಪ್ರಣವ್ ಹೇಳ್ತಿರ್ತಾರೆ. ಆಗ ನಾಗಾರ್ಜುನ್ ಹೇಳ್ತಾರೆ, ನಂಗೆ ಮುಂಚೆನೆ ಗೊತ್ತಿತ್ತು ಪ್ರಣವ್ ಈ ತರ ಎಲ್ಲ ಆಗುತ್ತೆ ಅಂತ. ಯಾಕೆಂದ್ರೆ ಈಗ ಝಾನ್ಸಿ ತುಂಬಾ ಚೇಂಜ್ ಆಗಿದ್ದಾಳೆ, ಅವಳಿಗೆ ತಾಳಿ ಮಹತ್ವ ಏನು ಅಂತ ಗೊತ್ತು, ಅವಳ ಗಂಡನ ಜೊತೆ ಸಂಸಾರ ಮಾಡ್ತೀನಿ ಅಂತ ಅವಳು ನಿಜವಾಗ್ಲೂ ಮನ್ಸಾರೆ ಹೋಗಿರೋದು, ಹಾಗಾಗಿ ಅವಳು ಈ ತರ ಮಾಡ್ತಾಳೆ, ವಾಪಸ್ ಹೋಗ್ತಾಳೆ ಅಂತ ನಂಗೆ ಗ್ಯಾರಂಟಿ ಇತ್ತು ಅಂತ ಇಲ್ಲಿ ನಾಗಾರ್ಜುನ್ ಹೇಳ್ತಾರೆ. ಅವಳು ಚೇಂಜ್ ಆಗಿದ್ದಾಳೆ ಅಂತ ನೀನ್ ಹೇಳ್ತಿದ್ಯಾ, ಆದ್ರೆ ಏನು ಅವಳು ಚೇಂಜ್ ಆಗಿ ಹೋದ ತಕ್ಷಣ ಆ ಮನೆಯಲ್ಲಿ ಸೊಸೆ ಬಂದಿದ್ದಾಳೆ ಅಂತ ಹೇಳಿ ಆರತಿ ಮಾಡಿ ಕರ್ಕೋತಾರೆ ಅಂತ ಅನ್ಕೊಂಡಿದೀರಾ, ಚಾನ್ಸೇ ಇಲ್ಲ ಅಂತ ಇಲ್ಲಿ ತುಳಸಿ ನಾಗಾರ್ಜುನ್ ಮೇಲೆ ಕೂಗಾಡ್ತಾರೆ. ಇಲ್ಲಿ ಝಾನ್ಸಿ ಮನೆ ಬಾಗ್ಲ ಹತ್ರ ನಿಂತಿರ್ತಾರೆ. ಹಾಗೆ ಮನೆಯವರೆಲ್ಲ ಕೂಡ ಮನೆ ಬಾಗ್ಲ ಹತ್ರ ನಿಂತ್ಕೊಂಡು ಝಾನ್ಸಿಗೆ ಬೈತಿರ್ತಾರೆ. ಹೋದವಳು ಮತ್ತೆ ಯಾಕೆ ವಾಪಸ್ ಬಂದೆ ಅಂತ ರಾಘು ದೊಡ್ಡಪ್ಪ ಕೇಳ್ತಾರೆ. ದೊಳೆ ಸರಿ ಹೋಯ್ತಲ್ಲ, ತವ್ರ ಮನೆಗೆ ಹೋದವಳು ಏನು ಅಲ್ಲೇ ಇರಕ್ಕಾಗತ್ತಾ, ಹೋದೆ ಎಲ್ರೂನು ಮಾತಾಡ್ಸ್ದೆ, ಹಾಗೆ ಸ್ವಲ್ಪ ಹೊತ್ತಿತ್ತು ಆಶೀರ್ವಾದ ತಗೊಂಡು ವಾಪಸ್ ಬಂದೆ. ಪಲ್ಲವಿ ನಿಂಗೆ thanks ಹೇಳ್ಬೇಕು, thank you so much ಅಂತ ಝಾನ್ಸಿ ಹೇಳ್ತಾರೆ. ಯಾಕೆ ಅಂತ ಪಲ್ಲವಿ ಹೇಳ್ತಾರೆ. ಯಾಕೆ ಅಂದ್ರೆ ತಾತನ ಹತ್ರ ನನ್ ವಿಷಯ ಮುಚ್ಚಿಟ್ಟಿದ್ದೀನಿ ಅನ್ನೋ ಗಿಲ್ಟಿತ್ತು, ಅವ್ರಿಗೆ ಹೇಗೆ ಹೇಳೋದು, ಅವ್ರನ್ನ ಹೇಗ್ ಫೇಸ್ ಮಾಡೋದು ಅಂತ ಹೇಳಿ ಪ್ರತಿ ಕ್ಷಣ ನಾನು ಟೆನ್ಷನ್ ಅಲ್ಲಿದ್ದೆ. ನಾನು ಇಲ್ಲೇ ಇದ್ರು ಪ್ರತಿ ಕ್ಷಣ ನಂಗೆ ಭಯ ಆಗ್ತಿತ್ತು. ಆದ್ರೆ ನೀವೆಲ್ಲರೂ ನನ್ ತಪ್ಪನ್ನ ಎತ್ತಿಡ್ದು ನಮ್ ತಾತನ ಹತ್ರ ನಾನು ಸಾರಿ ಕೇಳಿ ನನ್ ತಪ್ಪನ್ನ ತಿದ್ಕೊಳ್ಳುವಂತ ಅವಕಾಶ ನೀವೇ ಮಾಡ್ಕೊಟ್ರಿ. ಜೊತೆಗೆ ನನ್ ಮನ್ಸಲ್ಲಿದ್ದಂತ ದೊಡ್ಡ ಆತಂಕನ ದೂರ ಮಾಡ್ಬಿಟ್ರಿ. ನನ್ಗಂತೂ ತಾತಂಗೆ ಏನಾಗೋಗುತ್ತೆ ಅಂತ ಭಯ ಆಗ್ಬಿಟ್ಟಿತ್ತು. ತಾತಂಗೆ ಏನೂ ಆಗ್ಲಿಲ್ಲ. ಯಾಕೆ ಹೇಳಿ, ಇದು ಸಂಸ್ಕಾರ ಇರುವಂತ ಫ್ಯಾಮಿಲಿ, ಒಳ್ಳೆ ಮನ್ಸ್ಗಳಿರೋ ಮನೆ ಅಂದ್ಮೇಲೆ ಎಲ್ಲ ಒಳ್ಳೇದೇ ಆಗುತ್ತೆ ಅಂತ ಝಾನ್ಸಿ ಹೇಳ್ತಾರೆ. ನಿಮ್ ತಾತಂಗೆ ಇಷ್ಟೆಲ್ಲ ವಿಷಯ ಗೊತ್ತಾದ್ರೂ ಏನು ಅನ್ಲಿಲ್ವಾ, ಸುಮ್ನೆ ಕ್ಷಮಿಸ್ಬಿಟ್ರ ಅಂತ ರಾಘು ದೊಡ್ಡಪ್ಪ ಕೇಳ್ತಾರೆ. ತುಂಬಾ ಮಾತಾಡಿದ್ರು ಅದು ನನ್ ಬಗ್ಗೆ ಅಲ್ಲ, ನಿಮ್ಗಳ ಬಗ್ಗೆ ಅಂತ ಝಾನ್ಸಿ ಹೇಳ್ತಾರೆ. ನಮ್ಗಳ ಬಗ್ಗೆನಾ ಏನಂದ್ರು ಅಂತ ರಾಘು ದೊಡ್ಡಪ್ಪ ಕೇಳ್ತಾರೆ. ಆ ಮನೆಯಲ್ಲಿರೋರೆಲ್ಲ ತುಂಬಾ ಒಳ್ಳೆಯವರು, ನಿಂಗೆ ಒಳ್ಳೆ ಸಂಸ್ಕಾರ ಕಳ್ಸಿದ್ದಾರೆ, ಆ ಮನೆಗೆ ಸೊಸೆ ಆಗೋದಕ್ಕೆ ನೀನು ಪುಣ್ಯ ಮಾಡಿದ್ದೆ ಅಂತ ಹೇಳಿ ಎಲ್ರು ಹೊಗಳುತ್ತಿದ್ರು. ಜೊತೆಗೆ ನನ್ನಲ್ಲಿ ಆಗಿರೋ ಬದಲಾವಣೆ ನೋಡಿ ನಮ್ ತಾತಗಂತೂ ತುಂಬಾ ಖುಷಿ ಆಯ್ತು. ಇದ್ರಲ್ಲಿ ನಿಂದೇನು ತಪ್ಪಿಲ್ಲ, ಎಲ್ಲ ಆ ದೇವ್ರಾಟ, ಅವ್ರು ಆಡ್ದಂಗೆ ನೀನ್ ಆಡಿದ್ಯಾ ಅಂತ ಹೇಳಿದ್ರು. ಇನ್ನೊಂದ್ ಹೇಳಿದ್ರು, ಮುತ್ತಿನಂತ ಮೂರ್ ಮಕ್ಳನ್ನ ಹೆತ್ತು ಹಾಗೆ ಆ ಮನೇಲಿ ಯಾವಾಗ್ಲೂ ಖುಷಿಯಾಗಿರುವಂತ ಆಶೀರ್ವಾದ ಮಾಡಿ ಕಳ್ಸಿದ್ರು ಅಂತ ಝಾನ್ಸಿ ಹೇಳ್ತಾರೆ. ಮೂರ್ ಮಕ್ಳು ಏನಕ್ಕಂತೆ ಅಂತ ರಾಘು ದೊಡ್ಡಪ್ಪ ಕೇಳ್ತಾರೆ. ಇದೇ ಕ್ವಶನ್ ನಾನು ಕೇಳ್ದೆ ದೊಡ್ಡಪ್ಪ, ಅದಕ್ಕೆ ಏನ್ ಹೇಳಿದ್ರು ಗೊತ್ತಾ? ತಾಳಿ ಕಟ್ಬೇಕಾದ್ರೆ ಕಾಯ ವಾಚ ಮನಸ ಅಂತ ಹೇಳಿ ಮೂರ್ ಗಂಟೆ ಹಾಕಿರ್ತಾರಲ್ಲ, ಅದಕ್ಕೆ ಅಂತ ಗಂಟುಗೊಂದು ಮಗು ಎತ್ತೆ ಕೊಡು ಅಂತ ಹೇಳಿದ್ರು. ಝಾನ್ಸಿ ಹೇಳ್ತಾರೆ. ಅದ್ ಸರಿ, ಇದೆಲ್ಲ ಯಾಕೆ ಅಂತ ರಾಘು ದೊಡ್ಡಮ್ಮ ಸೇರನ್ನ ನೋಡ್ಕೊಂಡು ಕೇಳ್ತಾರೆ. ಅಲ್ಲ ಅತ್ತೆ, ನಂದು ಹೊಸ ಲೈಫ್ ಶುರು ಆಗ್ತಿದೆಯಲ್ಲ, ಅದಕ್ಕೋಸ್ಕರ ಇಲ್ಲಿವರೆಗಿದ್ದ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗಿ ಇನ್ ಮುಂದೆ ನಾನು ಯಾವ್ದೇ ಟೆನ್ಷನ್ ಇಲ್ದೆ ನನ್ ಗಂಡನ ಜೊತೆ ಸಂಸಾರ ಮಾಡೋದಕ್ಕೆ ನನ್ನ ಅತ್ತೆ ಮನೆಗೆ ವಾಪಸ್ ಬರ್ತಿರೋ ದಿನ ಇದು. ಅದಕ್ಕೆ ನನ್ನ ಲೈಫ್ ನ ಸೂಪರ್ ಆಗಿ ರೀಸ್ಟಾರ್ಟ್ ಮಾಡೋದಕ್ಕೆ ಈ ಗಿಟಪ್ ಬೇಕೇ ಬೇಕಲ್ವಾ ದೊಡ್ಡತ್ತೆ ಝಾನ್ಸಿ ಹೇಳ್ತಾರೆ. ಆಗ ರಾಘು ಝಾನ್ಸಿ ಮುಖನೇ ನೋಡ್ತಿರ್ತಾರೆ. ಅಶೋ ಯಜಮಾನ್ರೆ, ನೀವ್ ಯಾಕೆ ಹಾಗೆ ನೋಡ್ತಿದ್ದೀರಾ? ನಮ್ ನ್ಯೂ ಜರ್ನಿ ಸ್ಟಾರ್ಟ್ ಆಗ್ತಿದೆ, ಬನ್ನಿ ಇಬ್ರು ಒಟ್ಟಿಗೆ ಒಳಗಡೆ ಹೋಗೋಣ ಅಂತ ಝಾನ್ಸಿ ರಾಘು ಹೇಳ್ತಾರೆ. ರಾಘು ಮಾತ್ರ ಏನು ಮಾತಾಡದೆ ಹಾಗೆ ನಿಂತಿರ್ತಾರೆ. ಓ ಸರಿ ಯಜಮಾನ್ರೆ, ನೀವು ಆಲ್ರೆಡಿ ಒಳಗಡೆನೆ ಇದ್ದೀರಲ್ಲ, ಈಗ ನಾನೊಬ್ಳೆ ಮಾತ್ರ ಹೊರಗಡೆ ಇರೋದು, ಬದ್ಲಾಗಿರೋದು ನಾನೊಬ್ಳೆ, ಸೊ ನಾನೇ ಒಳಗಡೆಗೆ ಬರ್ತೀನಿ. ದೊಡ್ಡೋರ್ ಮಾಡಿರೋ ಶಾಸ್ತ್ರ ಸಂಪ್ರದಾಯ ಎಲ್ಲ ಮುರಿಬಾರ್ದು ಅಂತ ನಂಗೆ ಈಗ ಅರ್ಥ ಆಯ್ತು. ನಾನು ಮೊದಲನೇ ಸರಿ ಈ ಮನೆಗ್ ಬರ್ಬೇಕಾದ್ರೆ ಸೇರನ್ನ ಒದಿಬಾರ್ದು ಅಂತ ಹೇಳಿ ಕೈಯಲ್ಲಿ ಹಿಡ್ಕೊ ಬಂದ್ಬಿಟ್ಟಿದ್ದೆ, ಅದಕ್ಕೆ ಹೀಗೆಲ್ಲ ಆಯ್ತು ಅನ್ಸುತ್ತೆ. ಇನ್ಮೇಲೆ ನಾನಂತೂ ಶಾಸ್ತ್ರ ಸಂಪ್ರದಾಯ ಎಲ್ಲ ಕರೆಕ್ಟ್ ಆಗಿ ಫಾಲೋ ಮಾಡ್ತೀನಿ, ಹಿರಿಯರ್ ಮಾಡಿರೋದ ಶಾಸ್ತ್ರ ಸಂಪ್ರದಾಯನ ಫಾಲೋ ಮಾಡ್ತೀನಿ, ಆಗೋದಿಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾರಲ್ಲ ಪಲ್ಲವಿ, ಇದು ಹಾಗೇನೆ. ಅದಕ್ಕೋಸ್ಕರ ಶಾಸ್ತ್ರೋತ್ತಪವಾಗಿ ಮನೆ ಸೊಸೆ ಹೇಗ್ ಬರ್ಬೇಕು ಹಾಗೆ ಬರ್ತೀನಿ ಅಂತ ಸೇರನ ಹೊಸ್ಲು ಮೇಲೆ ಸೇರ್ನ ಇಡ್ತಾರೆ ಝಾನ್ಸಿ. ಅದೇ ಟೈಮ್ಗೆ ಇಲ್ಲಿ ಸಂಗೀತ ಆರತಿ ತಗೊಂಡ್ ಬಂದು ಝಾನ್ಸಿಗೆ ಆರತಿ ಮಾಡ್ತಾರೆ. ಅದಕ್ಕೆ ಆರತಿ ಮಾಡಾಯ್ತಲ್ಲ ಬನ್ನಿ ಒಳಗಡೆ ಅಂತ ಸಂಗೀತ ಹೇಳ್ತಾರೆ. ಅಜ್ಜಿ ಇದು ಒಳ್ಳೆ ಟೈಮ್ ಅಲ್ವಾ, ನಿಧಾನಕ್ಕೆ ಬಲ್ಗಾಲಲ್ಲಿ ಸೇರ್ನ ಒದ್ದು ಬಲ್ಗಾಲಿಟ್ಟು ಒಳಗಡೆ ಬರ್ಬೇಕಲ್ವಾ. ಆಗ ಅಜ್ಜಿ ಏನು ಮಾತಾಡ್ತೆ ಹಾಗೆ ನಿಂತಿರ್ತಾರೆ. ಮೌನಂ ಸಮ್ಮತಿ ಲಕ್ಷಣಂ ಅಂತ ನಮ್ ತಾತ ಯಾವಾಗ್ಲೂ ಹೇಳ್ತಿದ್ರು. ಇಷ್ಟೊಂದ್ ಸೈಲೆಂಟ್ ಆಗಿದ್ದೀರಾ ಅಂದ್ರೆ ನಾನು ಬಾ ಅಂತಾರೆ. ಸರಿ ಆಯ್ತು, ನಾನು ಈಗ ಸೇರ್ನ ಓದಿತೀನಿ ಅಂತ ಹೇಳಿ ಇಲ್ಲಿ ಝಾನ್ಸಿ ಸೇರ್ನ ಓದು ಒಳಗಡೆ ಬರ್ತಾರೆ. ಒಳಗಡೆ ಬರ್ತಿದ್ದಂಗೆ ತುಂಬಾ ಖುಷಿಯಲ್ಲಿ ಅಂತೂ ಇಂತೂ ನನ್ ಗಂಡನ ಮನೆಗೆ ನಾನು ವಾಪಸ್ ಬಂದೆ ಅಂತ ಖುಷಿಯಿಂದ ಝಾನ್ಸಿ ಹೇಳ್ತಿರ್ತಾರೆ. ಆ ಕಡೆ ಪ್ರಕಾಶ್ ಅವ್ರು ಮಾತ್ರ ಭಯ ಪಟ್ಕೊಂಡು ಬಚ್ಚಿಟ್ಕೊಂಡಿರ್ತಾರೆ. ಅದನ್ನ ಝಾನ್ಸಿ ನೋಡ್ತಾರೆ. ಪ್ರಕಾಶ್ ಅಣ್ಣ ತಾವೇನಿಲ್ಲಿ ಅಂತ ಝಾನ್ಸಿ ಕೇಳ್ತಾರೆ. ಸುಮ್ನೆ ಹೀಗೆ ಮನೆ ಕಡೆ ಬಂದಿದ್ದೆ, ನಂಗೇನು ಮಾಡ್ಬೇಡ ಕಣಮ್ಮ ಅಂತ ಹೇಳಿ ಸರ್ ನಡಿ ಸರ್ ಅಂತ ಹೇಳಿ ಪ್ರಕಾಶ್ ಅವರು ಲಾಯರ್ನ ಕರ್ಕೊಂಡು ಅಲ್ಲಿಂದ ಭಯಪಟ್ಟು ಹೊರಟೋಗ್ತಾರೆ. ಆ ಕಡೆ ಅನಿತಾ ತುಂಬಾ ಖುಷಿಯಿಂದ ಡ್ಯಾನ್ಸ್ ಮಾಡ್ತಿರ್ತಾರೆ. ಅಲ್ಲಿಗೆ ಮಿಥುನ್ ಹಾಗೂ ಅನಿತಾ ತಾಯಿ ಬರ್ತಾರೆ. ಡ್ಯಾನ್ಸ್ ಮಾಡ್ತೀರಾ ನೋಡಿ ತುಂಬಾ ಖುಷಿಯಿಂದ ಕ್ಲಾಸ್ ಮಾಡ್ತಿರ್ತಾರೆ ಮಿಥುನ್. ಇದೇ ಖುಷಿ ಕಡೆ ನಾನು ನಿಮ್ಮಲ್ಲಿ ನೋಡೋದಕ್ಕೆ ಬಯಸ್ತಾ ಇರೋದು ಅಂತ ಇಲ್ಲಿ ಅನಿತಾ ತಾಯಿ ಹೇಳ್ತಾರೆ. ಹಾಮ ನಂಗಂತೂ ತುಂಬಾ ಖುಷಿ ಆಗ್ತಿದೆ ಅಂತ ಅನಿತಾ ಹೇಳ್ತಿರ್ತಾರೆ. ಅದಕ್ಕೆ ಅನಿತಾ ನಾನು ಹೇಳ್ತಾ ಇದ್ದೀನಿ ಸ್ವಲ್ಪ ಪೇಶನ್ಸ್ ಇಂದ ಕಾಯಿ ಅಂತ. ಆ ಕಡೆ ಪಲ್ಲವಿ ಮತ್ತೆ ಪಲ್ಲವಿ ಮನೆಯವರು ತುಂಬಾ ಒಳ್ಳೆಯವರು, ಅವ್ರು ಯಾವತ್ತೂ ಮಾತಿಗೆ ತಪ್ಪಲ್ಲ ಅಂತ ಇಲ್ಲಿ ಮಿಥುನ್ ಹೇಳ್ತಿರ್ತಾರೆ. ಹಾಗಂತ ನಾನು ಕೋಪ ಮಾಡ್ಕೊಂಡಿದ್ ತಪ್ಪು ಅಂತ ಹೇಳ್ತಿದ್ಯಾ ಅಣ್ಣ, ನನ್ಗೆ ಎಲ್ಲದಕ್ಕಿಂತ ಮುಖ್ಯ ನನ್ನ ಖುಷಿನೇ. ನನ್ ಖುಷಿಗೆ ಯಾರು ಅಡ್ಡ ಬಂದ್ರೆ ಅವ್ರನ್ನಂತೂ ನಾನು ಸುಮ್ನೆ ಬಿಡಲ್ಲ, ಅವ್ರು ಕಷ್ಟ ಪಡ್ಬೇಕು ಹಾಗ್ ಮಾಡ್ಬಿಡ್ತೀನಿ ಅಂತ ಅನಿತಾ ಹೇಳ್ತಿರ್ತಾರೆ. ಆ ಕಡೆ ರಾಘು ಹಾಗೂ ತರುಣ್ ಮಾತಾಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಝಾನ್ಸಿ ಬಂದು, ಯಜಮಾನ್ರೆ ನಾನ್ ಹೇಗ್ ಕಾಣಿಸ್ತಿದ್ದೀನಿ ಅಂತ ಝಾನ್ಸಿ ಕೇಳ್ತಿದ್ರೆ ಇಲ್ಲಿ ರಾಘು ಮಾತ್ರ ಝಾನ್ಸಿ ನೋಡ್ತಿರ್ತಾರೆ. ಆದ್ರೆ ಏನು ಮಾತಾಡ್ತೆ ಹಾಗೆ ನಿಂತಿರ್ತಾರೆ. ಯಾಕ್ ರಾಘು ಏನು ಮಾತಾಡ್ತಿಲ್ಲ, ಯಾಕ್ ನಾನ್ ಮನೆಗ್ ಬಂದಿರೋದು ನಿನ್ಗೆ ಇಷ್ಟ ಇಲ್ವಾ ಅಂತ ಝಾನ್ಸಿ ಹೇಳ್ತಾರೆ. ಮೇಡಮ್ ನೀವು ಮನೆಗೆ ವಾಪಸ್ ಬಂದಿದೆ ಒಳ್ಳೇದಾಯ್ತು ಮೇಡಮ್ ಅಂತ ತರುಣ್ ಹೇಳ್ತಾರೆ. ಅದ್ಯಾಕ್ ತರುಣ್ ಹಾಗೆ ಹೇಳ್ತಿದ್ದೀರಾ ಅಂತ ಝಾನ್ಸಿ ಹೇಳ್ತಿದ್ರೆ, ಅದನ್ನೇನ್ ಕೇಳ್ತೀರಾ ಮೇಡಮ್, ನೀವು ಮನೆ ಬಿಟ್ಟು ಹೋದಾಗಿಂದ ಇವನ್ಗೆ ಸಮಾಧಾನ ಮಾಡಿ ಮಾಡಿ ನಂಗಂತೂ ಸಾಕಾಗೋಯ್ತು, ಬರ್ದೇ ಇದ್ರೆ ಅವ್ನ್ ಏನಾಗೋಗ್ತಾನೆ ಅಂತ ಟೆನ್ಷನ್ ಆಗ್ಬಿಟ್ಟಿದೆ ಅಂತ ತರುಣ್ ಹೇಳ್ತಾರೆ. ಲೋ ತರುಣ ಏನೋ ಮಾತಾಡ್ತಿದ್ಯಾ ಅಂತ ರಾಘು ಹೇಳ್ತಿದ್ರೆ, ಏ ಸುಮ್ನೆ ನಿಂತ್ಕೊಳೋ ಮೇಡಮ್, ನಿಮ್ಗೆ ಹೇಳಕ್ಕಾಗದೆ ನೀವು ಮನೆ ಬಿಟ್ಟು ಹೋದಾಗ ಎಷ್ಟು ಸಫರ್ ಪಟ್ಟ ಅಂತ ನನಗ್ ಗೊತ್ತು ಮೇಡಮ್ ಅಂತ ತರುಣ್ ಹೇಳ್ತಾರೆ. ಹೌದಾ, ಪ್ಲೀಸ್ ತರುಣ್ ಇನ್ನು ಏನೇನ್ ಹೇಳ್ದ ಅಂತ ನಂಗ್ ಹೇಳು ಅಂತ ಝಾನ್ಸಿ ಹೇಳ್ತಾರೆ. ನೀವು ಮನೆ ಬಿಟ್ಟು ಹೋದ್ಮೇಲೆ ಮನೆಯವ್ರನ್ನೆಲ್ಲ ಲೈನ್ ಅಲ್ಲಿ ನಿಲ್ಸ್ಕೊಂಡ್ರು, ನೀವ್ ಹೀಗ್ ಮಾಡಿದ್ರಲ್ಲ ಅವ್ರ ಮನ್ಸಿಗೆ ಎಷ್ಟು ನೋವಾಗಿರುತ್ತೆ ಗೊತ್ತಾ ಅಂತ ಪ್ರಶ್ನೆ ಮಾಡ್ದ. ಅವ್ರು ಅಷ್ಟ್ ಅಲ್ಲಿ ಎಷ್ಟು ಬೇಜಾರಾಗಿರ್ತಾರೆ ಗೊತ್ತಾ ಅಂತ ಬೈದ ಗೊತ್ತಾ. ಆಮೇಲೆ ಆಮೇಲೆ ನನ್ನ ಹತ್ರ ಬಂದು ನಮ್ಮ ಮನೆಯವ್ರಿಗೆಲ್ಲ ಏನಾಗಿದೆ, ಯಾಕೆ ತರ ಮಾಡ್ತಿದ್ದಾರೆ ಅಂತ ಹೇಳಿ ಬಿಕ್ಕಿ ಬಿಕ್ಕಿ ಹತ್ಕೊಂಡ. ಇಷ್ಟು ವರ್ಷದಲ್ಲಿ ಅವ್ನ ಈ ತರ ಆಡಿರೋದ್ನ ನಾನ್ ನೋಡೇ ಇಲ್ಲ ಮೇಡಮ್ ಅಂತ ತರುಣ್ ಹೇಳ್ತಾರೆ. ನಿಜ ಹೇಳ್ತಿದ್ಯಾ ತರುಣ್ ಅಂತ ಝಾನ್ಸಿ ಹೇಳ್ತಾರೆ. ಅಶೋ ಮೇಡಮ್ ನಾನ್ ಯಾಕೆ ಸುಳ್ಳು ಹೇಳಿ, ನೀವೇ ಅವ್ನ್ ಮುಖ ನೋಡಿ ಹೇಗಿದೆ ಅಂತ ತರುಣ್ ಹೇಳ್ತಿದ್ರೆ ಈ ಝಾನ್ಸಿ ರಾಘು ಮುಖ ನೋಡ್ತಿರ್ತಾರೆ. ಅದೇ ಸಮಯಕ್ಕೆ ರಾಘು ಕೂಡ ಝಾನ್ಸಿ ಮುಖ ನೋಡ್ತಿರ್ತಾರೆ. ಅಷ್ಟೇ ಅಲ್ಲ ಮೇಡಮ್, ಝಾನ್ಸಿ ಮೇಡಮ್ ಜೊತೆ ಕಳ್ದಿರೋದು ನೆನ್ಪಷ್ಟೇ, ಇನ್ನು ಅವ್ರು ವಾಪಸ್ ಬರೋದಿಲ್ಲ ಅಂತ ಹೇಳಿ ತುಂಬಾ ಮಿಸ್ ಮಾಡ್ಕೊಂಡ ಅಂತ ತರುಣ್ ಹೇಳ್ಬಿಡ್ತಾರೆ. ಓ ತರುಣ ಇಲ್ದಿರೋದೆಲ್ಲ ಹೇಳ್ತಿದ್ಯಲ್ಲೋ ಅಂತ ರಾಘು ಹೇಳ್ತಾರೆ. ಲೋ ನಾನ್ ಹೇಳ್ತಿರೋದು ಸುಳ್ಳು ಅಂತ ನಿನ್ ಮನ್ಸಾರೆ ಹೇಳು ನೋಡೋಣ. ತರುಣ್ ರಾಘು ಕೇಳ್ತಿದೆ, ರಾಘು ಏನು ಮಾತಾಡ್ತೆ ಹಾಗೆ ನಿಂತಿರ್ತಾರೆ. ಇವಾಗ್ಲಾದ್ರೂ ಗೊತ್ತಾಯ್ತಾ ಮೇಡಮ್, ಇವ್ರ ಮನೆಯವರೆಲ್ಲ ಇವನ್ಗೂ ಮತ್ತೆ ನಿಮ್ಗೆ ಡಿವೋರ್ಸ್ ಕೊಡ್ಸ್ಬೇಕು ಅಂತ ಲಾಯರ್ ಕರ್ಸಿದ್ರೆ ಅವ್ರು ಪೇಪರ್ಗೆ ಸೈನ್ ಮಾಡುವಂತ ಪೆನ್ ಕೊಟ್ಟಿದ್ರೆ ಆಕಾಶನೇ ತಲೆ ಮೇಲೆ ಬಿದ್ದೊಂತರ ಇವನ್ ಆಡ್ತಿದ್ದ. ಆ ಟೈಮಲ್ಲಿ ಇವನ್ ಇಡ್ತಿದ್ದಂತ ಒಂದ್ ಒಂದ್ ಹೆಜ್ಜೆನು ಭಾರವಾಗಿತ್ತು. ಈ ಕಡೆ ನಿಮ್ಮನ್ನ ಕಳ್ಕೊಳಕ್ಕೂ ಆಗದೆ, ಆ ಕಡೆ ಮನೆಯವ್ರ ಮಾತನ್ನು ಮೀರಕ್ಕಾಗದೆ ಪೆನ್ ಹಿಡ್ಕೊಡಂತ ಕೈ ತುಂಬಾ ನಡುಕ್ತಿತ್ತು. ಆದ್ರೆ ಇವನ್ ಪರಿಸ್ಥಿತಿ ಏನಾಗುತ್ತೋ ಅಂತ ನಾನ್ ಅನ್ಕೋತಿದ್ದೆ. ದೇವ್ರ ದಯೆಯಿಂದ ಸರಿಯಾದ ಸಮಯಕ್ಕೆ ನೀವು ಬಂದ್ರಿ ಅಂತ ತರುಣ್ ಹೇಳ್ತಾರೆ. ಝಾನ್ಸಿಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ನಿಜವಾಗ್ಲೂ ನಾ ತರುಣ್ ನನ್ ರಾಘು ಅಷ್ಟೆಲ್ಲ ನನ್ನನ್ನ ಮಿಸ್ ಮಾಡ್ಕೊಂಡ ಅಂತ ಝಾನ್ಸಿ ಕೇಳ್ತಾರೆ. ಹೌದು ಮೇಡಮ್, ಇದ್ದಾಗ ಬೆಲೆ ಗೊತ್ತಾಗಲ್ಲ, ದೂರ ಆದಾಗ್ಲೇ ಬೆಲೆ ಗೊತ್ತಾಗದು ಅನ್ನೋದನ್ನ ಇವನು ತುಂಬಾ ಚೆನ್ನಾಗ್ ಅರ್ಥ ಮಾಡ್ಕೊಂಡ ಅಂತ ತರುಣ್ ಹೇಳ್ತಾರೆ. ಯಾಕ್ ರಾಘು ಮನ್ಸಲ್ಲಿ ಇಷ್ಟೆಲ್ಲಾ ಪ್ರೀತಿ ಇಟ್ಕೊಂಡು ನನ್ ಮುಂದೆ ಮಾತ್ರ ಏನು ಆಗದೆ ಇರೋ ತರ ನಿಂತಿರ್ತೀಯ, ನನ್ ಮನೆ ಬಿಟ್ಟು ಹೋಗಿದ್ದಕ್ಕೆ ಅಲ್ವಾ ಇಷ್ಟೆಲ್ಲ ಆಗಿದ್ದು, ಇನ್ಮೇಲೆ ನನ್ ಯಾರಿಗೂ ಆ ಅವಕಾಶ ಕೊಡೋದೇ ಇಲ್ಲ ಅಂತ ಝಾನ್ಸಿ ಹೇಳ್ತಾರೆ. ನೋಡಿ ಮೇಡಮ್, ನಿಮ್ ಮನ್ಸಿಗೆ ನೋವಾಗಿರುತ್ತೆ ಅಂತ ನಾನ್ ಬೇಜಾರ್ ಮಾಡ್ಕೊಂಡಿದ್ದೇನು ನಿಜ, ಆದ್ರೆ ಇವನ್ ಹೇಳೋ ತರ ಏನು ಇಲ್ಲ ಅಂತ ರಾಘು ಹೇಳ್ತಾರೆ. ನೀನ್ ಏನು ಇಲ್ಲ ಅಂತ ಹೇಳಿದ್ರು ನಿನ್ ಕಣ್ಣಲ್ಲಿ ಎಲ್ಲ ಕಾಣಿಸ್ತಿದೆ ರಾಘು, ಪ್ರೀತಿ ಅಲ್ದೆ ಇನ್ನೇನೇನ್ ಹೇಳ್ತಾರೆ ಅಂತ ಝಾನ್ಸಿ ಹೇಳ್ತಾರೆ. ಮಾನವೀಯತೆ ಅಂತ ಹೇಳ್ತಾರೆ. ಇದ್ರ ಮಾತು ಯಾಕ್ ಬಿಡಿ, ಇವನೇನೋ ಹೇಳ್ದ ನೀವೇನೋ ಕೇಳಿಸ್ಕೊಂಡ್ರಿ, ಬಿಟ್ಟಾಕಿ ಅಂತ ಹೇಳಿ ರಾಘು ಅಲ್ಲಿಂದ ಹೊರಟೋಗ್ತಾರೆ. ಲೋ ರಾಘು ನಿಂತ್ಕೊಳ್ಳೋ ಅಂತ ಹೇಳಿ ತರುಣ್ ಕೂಡ ಹೋಗ್ತಾರೆ. ನಿಮ್ ಮನ್ಸಲ್ಲಿ ನಾನಿದೀನಿ ಅಂತ ಗೊತ್ತಾಯ್ತು ರಾಘು, ಇಷ್ಟೇ ಸಾಕು, ಇಡೀ ಪ್ರಪಂಚನೇ ನಾನ್ ಗೆಲ್ತೀನಿ ಅಂತ ಹೇಳಿ ಇಲ್ಲಿ ಝಾನ್ಸಿ ಖುಷಿ ಪಡ್ತಿರ್ತಾರೆ. ಆ ಕಡೆ ತಾತ ಹಾಗೂ ರಾಯ್ ಮಲ್ಲಿ ತಬ್ಲಾ ಎಲ್ಲ ಮಾತಾಡ್ತಿರ್ತಾರೆ. ಹಾಗೆ ಇಲ್ಲಿ ತಾತ ಮಾತ್ರ ಅಲ್ಲಿ ಅವ್ರ ಮನೇಲಿ ಎಷ್ಟೆಲ್ಲಾ ಮಾತಾಡಿದ್ರು ಅದೆಲ್ಲ ಕೇಳಿ ನನ್ ಮನ್ಸಿಗಂತೂ ಒಂಥರ ಹೊರೆ ಹೊತ್ತದಂಗೆ ಆಗೋಯ್ತು. ಅದನ್ನೇ ನಾನು ಯೋಚನೆ ಮಾಡ್ಕೊಂಡು ಝಾನ್ಸಿ ಮೇಲೆ ಕೋಪ ಮಾಡ್ಕೊಬಿಟ್ಟೆ. ಆದ್ರೆ ಇವತ್ತು ಝಾನ್ಸಿಲಿ ಇದ್ದಂತ ಕಾನ್ಫಿಡೆನ್ಸ್ ನೋಡಿ ನಂಗಂತೂ ಖುಷಿ ಆಯ್ತು, ನನ್ ಭಾರ ಎಲ್ಲ ಇಳಿತು ಅಂತ ತಾತ ಹೇಳ್ತಾರೆ. ಸರ್ ಮುಂಚೆ ಆದ್ರೆ ಮೇಡಮು ಇದ್ದಿದ್ದೆ ಬೇರೆ, ಈಗ ಇರೋದೇ ಬೇರೆ. ಅವ್ರು ಈಗ ಪ್ರೀತಿಯಿಂದ ಎಲ್ಲಾನು ಗೆಲ್ಬೇಕು ಅಂತ ಅನ್ಕೋ ಅನ್ಕೋತಾ ಇದ್ದಾರೆ. ಆದ್ರೆ ಮುಂಚೆ ಏನೇ ಆದ್ರೂ ಗೆಲ್ಲೇಬೇಕು, ಅದು ದರ್ಪದಿಂದಾಗ್ಲಿ ಏನಾದ್ರೂ ಆಗ್ಲಿ ಗೆಲ್ಬೇಕು ಅಷ್ಟೇ ಉದ್ದೇಶ. ಆದ್ರೆ ಅವಾಗ ಆದ್ರೆ ಈಗ ಅವರು ತುಂಬಾ ಬದಲಾಗಿದ್ದಾರೆ ಅಂತ ರಾಯ್ ಹೇಳ್ತಾರೆ. ನನ್ಗಂತೂ ಅವ್ರ ಮನೆಯವರೆಲ್ಲ ಒಬ್ಬೊಬ್ರು ಒಂದೊಂದ್ ಮಾತು ಹೇಳ್ತಿದ್ರೆ ನಿಜವಾಗ್ಲೂ ನನ್ಗೆ ಕಾನ್ಸಂಟ್ರೇಷನ್ ಎಲ್ಲ ಅವ್ರ ಮೇಲೆ ಹೊಟ್ಟೋಗಿತ್ತು. ಆದ್ರೆ ನಮ್ ಝಾನ್ಸಿ ತಾಳ್ಮೆಯಿಂದ ಇದ್ಲಲ್ಲ, ಅದು ಯೋಚನೆ ಬರ್ಲಿಲ್ಲ ನಂಗೆ ಅಂತ ತಾತ ಹೇಳ್ತಾರೆ. ಝಾನ್ಸಿ ಏನೋ ಗಂಡನ್ ಮನೆಗೆ ಹೋಗಿದ್ದಾಳೆ, ಅವಳ ಸಂಸಾರ ಇನ್ನು ಶುರುನೇ ಆಗಿಲ್ಲ, ಅದೇ ನಂಗೆ ಕೊರಗು ಅಂತ ತಾತ ಹೇಳ್ತಾರೆ. ಏನ್ ರಾಯ್ರೆ, ಮೊಮ್ಮಗು ಬರುತ್ತೇನೋ ನಿರೀಕ್ಷೆಲಿದ್ದೀರಾ ಅಂತ ತಬ್ಲಾ ಹೇಳ್ತಾರೆ. ಮತ್ತಿನ್ನೇನ್ ತಬ್ಲಾ, ಆ ಮಗುನ ನಾನ್ ನೋಡ್ಬಾರ್ದ, ನನ್ ಕಣ್ಮುಂದೆ ಆ ಮಗು ಆಟ ಆಡೋದ್ರ ನನ್ ಖುಷಿಯಿಂದ ನೋಡ್ಬೇಕು, ನಿರೀಕ್ಷೆ ಮಾಡೋದು ತಪ್ಪಾ ಅಂತ ತಾತ ಹೇಳ್ತಾರೆ. ಅಯ್ಯೋ ಯಜಮಾನ್ರೆ, ಯಾಕ್ ಹಂಗೆ ಹೇಳ್ತೀರಾ, ಇನ್ನು ನೆಕ್ಸ್ಟ್ ಝಾನ್ಸಿ ಮೇಡಮ್ ಬಂದಾಗ ಒಂದ್ ಸ್ವೀಟ್ ಕೊಟ್ಟು ನಿಮ್ಗೆ ಗುಡ್ ನ್ಯೂಸ್ ಹೇಳ್ತಾರೆ ಬಿಡಿ ಅಂತ ಇಲ್ಲಿ ಮಲ್ಲಿ ಹೇಳ್ತಾರೆ. ಆಗ ತಾತಂಗೆ ಖುಷಿ ಆಗುತ್ತೆ. ಆ ಕಡೆ ಝಾನ್ಸಿ ಒಡವೆಗಳನ್ನೆಲ್ಲ ಬಿಚ್ತಾ ಇರ್ತಾರೆ. ಅದೇ ಸಮಯಕ್ಕೆ ಸಂಗೀತ ಬರ್ತಾರೆ. ವಾವ್ ಅದ್ಕೆ ನಿಮ್ ಎಂಟ್ರಿ ಅಂತೂ ಸೂಪರ್ ಆಗಿತ್ತು, ನನ್ಗಂತೂ ತುಂಬಾ ಖುಷಿ ಆಯ್ತು, ಮೈಂಡ್ ಬ್ಲೋಯಿಂಗ್ ಎಕ್ಸ್ಟ್ರಾರ್ಡಿನರಿ ಅದ್ಕೆ ಅಂತ ಸಂಗೀತ ಹೇಳ್ತಾರೆ. ಮತ್ತೆ ನನ್ ಮನ್ಸಲ್ಲಿದ್ದಂತ ಎಲ್ಲ ಕನ್ಫ್ಯೂಷನ್ ಕ್ಲಿಯರ್ ಮಾಡ್ಕೊಂಡು ಬಂದಿದ್ದೀನಿ ಅಂದ್ಮೇಲೆ ನನ್ನ ಎಂಟ್ರಿ ಇಷ್ಟು ಇಲ್ಲ ಅಂದ್ರೆ ಏನ್ ಸಂಗೀತ ಅಂತ ಝಾನ್ಸಿ ಹೇಳ್ತಾರೆ. ಅಬ್ಬಾ, ಎಂತ ಸೀರಿಯಸ್ ಸಿಚುಯೇಷನ್ ಆಗಿದ್ದು ಗೊತ್ತಾ, ನೀವು ಮನೆಯಿಂದ ಹೋಗಿದ್ ನೋಡಿ ಮತ್ತೆ ವಾಪಸ್ ಬರೋದೇ ಇಲ್ಲ ಅಂತ ನಾನ್ ಅನ್ಕೊಂಡಿದ್ದೆ, ನೀವಂತೂ ಬಿಂದಾಸ್ ಆಗಿ ಎಂಟ್ರಿ ಕೊಟ್ಟು ಮನೆಯವ್ರ ಬಾಯ್ನೆ ಮುಚ್ಚಿಸ್ಬಿಟ್ರಿ. ಆದ್ರೂ ಅದಕ್ಕೆ ಇವತ್ತಾಗಿರೋ ಘಟನೆಗಳಿಂದ ನಿಮ್ ಮನ್ಸಿಗೆ ಬೇಜಾರಾಗಿರುತ್ತಲ್ವಾ ಅಂತ ಸಂಗೀತ ಹೇಳ್ತಾರೆ. ಇವತ್ತು ಆಗಿದ್ರಿಂದ ಒಂದ್ ರೀತಿ ಒಳ್ಳೇದೇ ಆಯ್ತು ಸಂಗೀತ ಅಂತ ಝಾನ್ಸಿ ಹೇಳ್ತಾರೆ. ಏನ್ ಹೇಳ್ತಿದ್ದೀರಾ ಅದಕ್ಕೆ ಅಂತ ಸಂಗೀತ ಕೇಳ್ತಾರೆ. ನಿಜನೇ ಸಂಗೀತ, ಒಂದ್ ರೀತಿ ಪಲ್ಲವಿ ಗೊತ್ತೋ ಗೊತ್ತಿಲ್ದೆ ನಂಗೆ ನಿಜವಾಗ್ಲೂ ಸಹಾಯ ಮಾಡಿದಾಳೆ. ಇಷ್ಟು ದಿನ ತಾತನ ಹತ್ರ ಮುಚ್ಚಿಟ್ಟಿದ್ದ ಸತ್ಯ ತಾತಂಗೆ ತಿಳಿಯೋ ತರ ಆಯ್ತು. ಅದ್ರಿಂದ ಎಲ್ಲ ಪ್ರಾಬ್ಲಮ್ ಕ್ಲಿಯರ್ ಆಗಿ ಅವರಿಂದ ಆಶೀರ್ವಾದ ಸಿಕ್ತು. ಅದಕ್ಕಿಂತ ಹೆಚ್ಚಾಗಿ ನಿಮ್ಮಣ್ಣ ರಾಘು, ನನ್ ಗಂಡ ರಾಘು ನನ್ನನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ನಂಗ್ ಗೊತ್ತಾಯ್ತು ಅಂತ ಝಾನ್ಸಿ ಹೇಳ್ತಾರೆ. ಝಾನ್ಸಿ ಮಾತ್ ಕೇಳಿ ಸಂಗೀತಂಗೆ ಖುಷಿ ಆಗುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.